ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಈ nineties ಮಕ್ಕಳಿಗೆ ಗೊತ್ತಿರುತ್ತೆ ಈ ಆ್ಯಪಲ್ ಕೇಕ್ ಎಷ್ಟು ಸಖತ್ತಾಗಿರುತ್ತೆ ಅಂತಂದ್ಬಿಟ್ಟು. ಈಗಿನ ಮಕ್ಕಳಿಗೆ ಇದ್ರ ಪರಿಚಯ ಅಷ್ಟಾಗಿರೋದಿಲ್ಲ ಅನ್ಕೋತೀನಿ. ಬನ್ನಿ, ಇವತ್ತು ಮನೆಯಲ್ಲೇ ರುಚಿಯಾದ ಬೇಕ್ರಿ ಸ್ಟೈಲ್ ಆ್ಯಪಲ್ ಕೇಕ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಇದಕ್ಕೆ ಎರಡು ಬನ್ನನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪುಡಿ ಪುಡಿಯಾಗಿ ರುಬ್ಕೊಳ್ಬೇಕು. ಇನ್ನು ಇದಕ್ಕೆ ಆ್ಯಪಲ್ ಕೇಕ್ ಅಂತ ಯಾಕೆ ಕರೀತಾರೆ ಅಂತ ನನಗಂತೂ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಬನ್ ಬದಲಿಗೆ ಬ್ರೆಡ್ನ ಕೂಡ ನೀವು ಬಳಸ್ಬೋದು. ಬನ್ ಅಥವಾ ಬ್ರೆಡ್ ಯಾವುದಾದ್ರೂ ನಡೆಯುತ್ತೆ. ಇದನ್ನು ನೀವು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಬೇಕು, ನೀರೆಲ್ಲ ಹಾಕಬೇಡಿ, ಡ್ರೈ ಪೌಡರ್ ಆಗಿರಬೇಕು ಈ ರೀತಿ. ಇನ್ನು ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರ್, ಹಾಲಿನ ಪುಡಿ, ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕೊಕೋ ಪೌಡರ್, ಇಷ್ಟನ್ನು ಹಾಕಿ ಇನ್ನೂ ಒಂದು ಸತಿ ನಾವು ಬ್ಲೆಂಡ್ ಮಾಡ್ಕೊಳ್ಳೋಣ, ಸೊ that ಎಲ್ಲನೂ ಈವನ್ ಆಗಿ ಮಿಕ್ಸ್ ಆಗುತ್ತೆ. ಈಗ ಇದು ರೆಡಿಯಾಗಿದೆ. ನಾವೇನು ಕೊಕೋ ಪೌಡರ್, ಮಿಲ್ಕ್ ಪೌಡ್ರೆಲ್ಲ ಹಾಕಿ ಮಾಡಿದ್ವಲ್ಲ, ಅದು ರೆಡಿಯಾಗಿದೆ. ಇನ್ನೊಂದು ಪ್ಯಾನಿಗೆ ಅರ್ಧ ಕಪ್ಪಷ್ಟು ನೀರು ಜೊತೆಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕಿ ಒಂದು ಕುದಿ ಬರೋ ತನಕ ಬಿಡೋಣ. ಅಂದರೆ ಸಕ್ಕರೆ ಪಾಕ ಬರೋದೇನು ಬೇಡ, ಇಲ್ಲಿ ಸಕ್ಕರೆ ಚೆನ್ನಾಗಿ ಕರಗಬೇಕು ಅಷ್ಟೇ. ಒಂದು ಕುದಿ ಬರ್ತಾ ಇದೆ ಅಂತಂದಾಗ ಸಕ್ಕರೆ ಚೆನ್ನಾಗಿ ಕರಗಿರುತ್ತೆ. ಇದಕ್ಕೆ ನಾವೇನು ಪೌಡರ್ ಮಾಡ್ಕೊಂಡಿದ್ವಲ್ಲ ಬನ್ನಿಂದು, ಅದನ್ನು ಹಾಕಿ ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಪುಡಿನ ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಬೇಗ ಬೇಗ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಚೂರು ಗಂಟಿಲ್ಲದೆ ಇರೋ ಹಾಗೆ ನೀವು ತಳ ಹತ್ತದೇ ಇರೋ ಹಾಗೆ ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿದ್ದರೆ ನೀವಿಲ್ಲಿ ತುಪ್ಪನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ನಿಮಗೆ ಅಂಟ್ತಾ ಇದೆ ಅಂತಂದರೆ ಸ್ವಲ್ಪ ತುಪ್ಪನ ಹಾಕ್ಕೋಬಾರ್ದು ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡಿಲ್ಲ, ಬಟ್ ಅದು ಕಂಪ್ಲೀಟ್ಲಿ ಆಪ್ಷನಲ್. ಇನ್ನು ಸ್ವಿಚ್ ಆಫ್ ಮಾಡಿ ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ನೀವು ಇದನ್ನು ಉಂಡೆ ಮಾಡ್ಕೊಳ್ಳಿ. ನಾನು ಸ್ಕೂಲಿಂದ ಬರಬೇಕಾದ್ರೆ ಯಾವಾಗ್ಲೂ ಈ ಸ್ಯಾಟರ್ಡೆ ಹೊತ್ತೆಲ್ಲ ಇದನ್ನು ತಿನ್ಕೊಂಡು ಬರ್ತಾಯಿದ್ವಿ. ನನಗನ್ಸುತ್ತೆ ಆಗ ಒಂದು ಎರಡು ರೂಪಾಯೋ ಐದು ರೂಪಾಯಿಗೆ ಇದು ಸಿಗ್ತಾಯಿತ್ತು. ಯಾರಿಗೆಲ್ಲ ಈ ಆ್ಯಪಲ್ ಕೇಕ್ನ ತಿಂದು ನೆನಪಿದೆ, ತಿಂದಿದ್ದೀರಾ, ಯಾರು ಇಷ್ಟಪಡ್ತಾಯಿದ್ರು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಈ ಉಂಡೆಗಳನ್ನ ಕೊಬ್ಬರಿ ತುರಿನಲ್ಲಿ ರೋಲ್ ಮಾಡಿ ಎಲ್ಲ ಕಡೆ ಈಕ್ವಲ್ ಆಗಿ ಕೋಟ್ ಮಾಡಿದ್ರೆ ಯಮ್ಮಿಯಾದ ಆ್ಯಪಲ್ ಕೇಕ್ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನೀವು ಮನೆಯಲ್ಲೇ ಬೇಕ್ರಿ ಸ್ಟೈಲ್ ಆ್ಯಪಲ್ ಕೇಕ್ನ ಮಾಡ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸ್ಟೇ ಟ್ಯೂನ್, ಸ್ಟೇ ಕನೆಕ್ಟೆಡ್ ಹಾಗೂ thank you for watching.